ನಿನ್ನೆ ಸಂಜೆ ಕಾರ್ಕಳ ಟೌನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿನಲ್ಲಿ ಒಂದು ಅತ್ಯಾಚಾರ ಪ್ರಕರಣ ದಾಖಲಾಗಿದೆ ಕೇಸಿನ ಸಾರಾಂಶ ಏನೆಂದರೆ ವಿಕ್ಟಿಮ್ಗೆ ಈ ಅಕ್ಯೂಸ್ಡ್ ಆದ ಅಲ್ತಾಫ್ ಸುಮಾರು ಮೂರು ತಿಂಗಳಿಂದ ನಲ್ಲಿ ಪರಿಚಯ ಆಗಿದ್ದಾರೆ ಅವರೆಲ್ಲ ಒಂದೇ ಊರು ಒಂದೇ ಭಾಗದವರು ಅವರು ಪರಿಚಯ ಆದ ಮೇಲೆ ನಿನ್ನೆ ಮಧ್ಯಾಹ್ನ ಒಂದು ಕಡೆ ಬರಕ್ಕೆ ಹೇಳ್ತಾ ಇದ್ದಾನೆ ಅಲ್ತಾಫ್ ಅಲ್ಲಿ ವಿಕ್ಟಿಮ್ ಹೋದಾಗ ಅವರನ್ನು ಕಿಡ್ನಾಪ್ ಮಾಡಿಕೊಂಡು ಗಾಡಿನಲ್ಲಿ ಒಂದು ಕಡೆ ಹೋಗಿ ನಿಲ್ಲಿಸಿ ಮತ್ತು ಅಲ್ಲಿ ವಿಕ್ಟಿಮ್ದು ಅಕ್ಯೂಸ್ಡ್ದು ಎರಡು ಫ್ರೆಂಡ್ಸು ಅಲ್ಲಿ ಬರ್ತಾ ಇದ್ದಾರೆ ಬಂದು ಅವರು ಬಿಯರ್ ಬಾಟ್ಲನ್ನು ಕೊಟ್ಟಿದ್ದಾರೆ ಆದ ಆದಮೇಲೆ ಅವರು ಅಲ್ತಾಫು ಆ ಡ್ರಿಂಕ್ಸ್ನಲ್ಲಿ ಬೇರೆ ಏನೋ ಮಿಕ್ಸ್ ಮಾಡಿ ನನಗೆ ಕೊಡಿಸಿ ನನ್ನನ್ನು ಅತ್ಯಾಚಾರ ಮಾಡಿದ್ದಾನೆ ಎಂದು ದೂರಿದೆ ಅದರ ಸಲುವಾಗಿ ಕಾರ್ಕಲ ಟೌನ್ ಪೊಲೀಸ್ ಸ್ಟೇಷನ್ನಲ್ಲಿ ಕ್ರೈಮ್ ನಂಬರ್ ಒನ್ ಫಾರ್ಟಿ ಫೈ ಟ್ವೆಂಟಿ ಫೋರ್ನಲ್ಲಿ ಅಂಡರ್ ಸೆಕ್ಷನ್ ಒನ್ ತರ್ಟಿ ಏಯ್ಟ್ ಸಿಕ್ಸ್ಟಿ ಫೋರ್ ಮತ್ತು ತ್ರೀ ಸಬ್ ಕ್ಲಾಸ್ ಫೈವ್ ಬಿ ಎನ್ ಎಸ್ನಲ್ಲಿ ಕೇಸ್ ದಾಖಲಾಗಿದೆ ಇದರಲ್ಲಿ ಅತ್ಯಾಚಾರ ಮಾಡಿದ ಅಲ್ತಾಫ್ ಈಗಾಗಲೇ ಅರೆಸ್ಟ್ ಆಗಿದ್ದಾನೆ ಅವ್ನು ಕರ್ಕೊಂಡೋಗಿರೋ ಗಾಡಿನೂ ಈಗಾಗಲೇ ಅರೆಸ್ಟ್ ಆಗಿದೆ ಮತ್ತೆ ಆ ಬಿಯರ್ ಬಾಟಲ್ ತಂದು ಕೊಟ್ಟಿರುವ ಸವೆರಾ ರಿಚರ್ಡ್ ಕಾರ್ಡೋಸಾ ಎಂಬ ಇನ್ನೊಂದು ಆರೋಪಿ ಮತ್ತೆ ಅವನು ತಂದಿರುವ ಗಾಡಿಯನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ ತದನಂತರ ಅವನು ಅಲ್ತಾಫ್ ಹುಡುಗಿಯನ್ನು ವಿಕ್ಟಿಮ್ ಅನ್ನು ಆ ವಿಕ್ಟಿಮ್ ಮನೆಯಲ್ಲಿ ತಂದು ಬಿಟ್ಟಿರೋದು ನಮ್ಮ ತನಿಖೆನಲ್ಲಿ ಕಂಡು ಬಂದಿದೆ ಈಗ ಹುಡುಗಿಯನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ಕೆಎಂಸಿ ಮಣಿಪಾಲ್ ಹಾಸ್ಪಿಟಲ್ ಸೇರಿಸಲಾಗಿದೆ ಹುಡುಗೀದು ಮತ್ತೆ ಹೀಗೆ ಜುಡಿಷಲ್ ಜುಡಿಷಿಯಲ್ ಆಫೀಸರ್ ಮುಂದೆ ಮಾಡುವ ಹೇಳಿಕೆ ಮತ್ತೆ ಮೆಡಿಕಲ್ ರಿಪೋರ್ಟ್ಸ್ ಮತ್ತೆ ಆರೋಪಿಯದು ಅರೆಸ್ಟ್ ಪ್ರೊಸೀಜರ್ಸ್ ಆದಷ್ಟು ಬೇಗನೆ ಮಾಡಿ ಮುಂದೆ ಕಾಣುವ ರೀತಿಯಲ್ಲಿ ಕ್ರಮ ತಗೊಳ್ಳಲಾಗುವುದು